ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ದುರ್ಯೋಧನನ ನಿರ್ಬಂಧಕ್ಕಾಗಿ ಶಲ್ಯನು ಕರ್ಣ ರಥದಲ್ಲಿ ಕುಳಿತು ಸಾರಥ್ಯವನ್ನು ಮಾಡಲು ಬಹು ಪ್ರಯಾಸದಿಂದ ಒಪ್ಪಿದುದು ಎಂಬ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜೇಂದ್ರ, ಆಗ ನಿನ್ನ ಮಗನು ಕರ್ಣನ ಹೇಳಿಕೆಯಂತೆ ಕಾರ್ಯಸಾಧನೆಗಾಗಿ ವಿನಯದಿಂದ ಮಹಾರಥನಾದ ಆ ಮದ್ರರಾಜನ ಸಮೀಪಕ್ಕೆ ಹೋಗಿ ನಮಸ್ಕರಿಸಿ ಪ್ರೀತಿಪೂರ್ವಕವಾಗಿ ಹೀಗೆಂದನು. ಓ ಸತ್ಯವ್ರತ, ಓ ಮಹಾಭಾಗ್ಯಶಾಲಿ, ಓ ಶತ್ರುಂತಪ, ನೀನು ಮದ್ರ ದೇಶಕ್ಕೆಲ್ಲ ಅಧಿಪತಿ, ಯುದ್ಧವೀರನು, ರಿಪು ಭಯಂಕರನು. ನನಗೆ ಪ್ರಿಯವನ್ನು ಹಿತವನ್ನು ಉಂಟು ಮಾಡುವುದಕ್ಕಾಗಿಯೂ ಪಾರ್ಥನ ವಧಕ್ಕಾಗಿಯೂ ರಾಜಶ್ರೇಷ್ಠರ ಮಧ್ಯದಲ್ಲಿ ಕರ್ಣನು ನಿನ್ನ ವಿಷಯವಾಗಿ ಹೇಳಿದ ಮಾತನ್ನು ನೀನು ಕೇಳಿದೆಯಷ್ಟೇ. ಅದರಂತೆ ಈಗ ನಾನು ನಿನಗೆ ತಲೆಬಾಗಿ ವಂದಿಸಿ ಬೇಡುವೆನು. ಹಿಂದೆ ಬ್ರಹ್ಮನು ರುದ್ರನನ್ನು ರಕ್ಷಿಸಿದಂತೆ ನನ್ನ ಶ್ರೇಯಸ್ಸಿಗಾಗಿಯೂ ಪಾರ್ಥನ ವಧಕ್ಕಾಗಿಯೂ ಯತ್ನಿಸುತ್ತಿರುವ ಕರ್ಣನನ್ನು ನೀನು ಸರ್ವ ವಿಧದಿಂದಲೂ ರಕ್ಷಿಸಬೇಕು. ಓ ರಥಿಕ ಶ್ರೇಷ್ಠ, ನೀನು ಅವನಿಗೆ ವಿಶ್ವಾಸದಿಂದ ಸಾರಥ್ಯವನ್ನು ಮಾಡಬೇಕು. ನೀನು ಸಾರಥಿಯಾಗಿರುವುದಾದರೆ ರಾಧಾಪುತ್ರನಾದ ಕರ್ಣನು ನಮ್ಮ ಶತ್ರುಗಳನ್ನೆಲ್ಲ ಜಯಿಸುವನು. ಓ ಮಹಾಭಾಗ್ಯಶಾಲಿ, ನೀನೊಬ್ಬನೇ ಈಗ ಕರ್ಣನ ಕುದುರೆಗಳ ಕಡಿವಾಣಗಳನ್ನು ಹಿಡಿದು ನಡೆಸಬಲ್ಲವನು. ಆ ಕಾರ್ಯದಲ್ಲಿ ಪಾರ್ಥ ಸಾರಥಿಯಾದ ವಾಸುದೇವನಿಗೆ ಸಮಾನನು ನೀನು ಹೊರತು ಬೇರೊಬ್ಬನೂ ಇಲ್ಲ. ಕೃಷ್ಣನು ಪಾಂಡವರನ್ನು ಎಲ್ಲ ಆಪತ್ತುಗಳಿಂದಲೂ ರಕ್ಷಿಸುವಂತೆ ಈಗ ನೀನು ರಾಧೇಯನನ್ನು ರಕ್ಷಿಸು. ನಮ್ಮ ಬಲವು ಭೀಷ್ಮ, ದ್ರೋಣ, ಕೃಪ, ಕರ್ಣ, ಕೃತವರ್ಮ, ಶಕುನಿ, ಅಶ್ವತ್ಥಾಮರೆಂಬ 7 ಮಂದಿ, ನೀನು ಮತ್ತು ನಾನು, ಈ ವಿಧವಾಗಿ 9 ಮಂದಿಯಲ್ಲಿ ವಿಭಾಗವಾಗಿದ್ದಿತು. ಇವುಗಳಲ್ಲಿ ಮಹಾತ್ಮನಾದ ಭೀಷ್ಮನ ಭಾಗವು ದ್ರೋಣನ ಭಾಗವು ಕಳೆದು ಹೋದವು. ಅವರಿಬ್ಬರಿಂದಲೇ ಅವರವರ ಪಾಲಿಗೆ ಮೀರಿದಷ್ಟು ಶತ್ರು ಸಂಖ್ಯೆಯು ಕೊಲ್ಲಲ್ಪಟ್ಟಿತು. ಕೊನೆಗೆ ವೀರ್ಯವಂತರು ಮಹಾಧನುರ್ಧರರು ಆಗಿದ್ದ ಅವರಿಬ್ಬರು ಯುದ್ಧದಲ್ಲಿ ಕಪಟದಿಂದ ಕೊಲ್ಲಲ್ಪಟ್ಟರು. ಅವರಿಬ್ಬರು ಅಮಾನುಷ ಕಾರ್ಯಗಳನ್ನು ಮಾಡಿ ಮರ್ತ್ಯ ಲೋಕವನ್ನು ಬಿಟ್ಟು ದಿವ್ಯಗತಿಗೆ ಹೋದರು. ಹಾಗೆಯೇ ಇನ್ನೂ ಅನೇಕ ಪುರುಷ ಶ್ರೇಷ್ಠರು ಯುದ್ಧದಲ್ಲಿ ಶತ್ರುಗಳಿಂದ ಹತರಾದರು. ನಮ್ಮ ಕಡೆಯವರನೇಕರು ತಮ್ಮಲ್ಲಿ ಶಕ್ತಿ ಇರುವವರೆಗೂ ಪೂರ್ಣ ಸಾಮರ್ಥ್ಯವನ್ನು ತೋರಿಸಿ ಕಡೆಗೆ ತಮ್ಮ ಪ್ರಾಣಗಳನ್ನೊಪ್ಪಿಸಿ ಶತ್ರುಗಳಿಂದ ಸ್ವರ್ಗಕ್ಕೆ ಸಾಗಿಸಲ್ಪಟ್ಟರು. ಅಲ್ಪರಾದ ಪಾಂಡವರಿಂದ ಅಂತಹ ಮಹತ್ತಾದ ನಮ್ಮ ಸೈನ್ಯವೇ ನಾಶ ಮಾಡಲ್ಪಟ್ಟಾಗ ಈಗ ಅಲ್ಪಾವಶಿಷ್ಟವಾದ ನಮ್ಮ ಸೈನ್ಯವನ್ನು ಪಾಂಡವರು ನಾಶ ಮಾಡುವುದರಲ್ಲಿ ಸಂದೇಹವೇನಿದೆ? ಓ ರಾಜ, ಕುಂತಿ ಪುತ್ರರು ಮಹಾಬಲಶಾಲಿಗಳು, ಧೈರ್ಯಶಾಲಿಗಳು, ನಿಜವಾದ ಪರಾಕ್ರಮಿಗಳು. ಆದುದರಿಂದ ಈಗ ನಮ್ಮಲ್ಲಿ ಉಳಿದ ಸೈನ್ಯವಾದರೂ ಅವರಿಂದ ನಾಶವಾಗದಿರುವುದಕ್ಕೆ ತಕ್ಕ ಉಪಾಯವನ್ನು ಮಾಡಬೇಕು. ಈಗಾಗಲೇ ನಮ್ಮ ಸೈನ್ಯವು ಪಾಂಡವರಿಂದ ವೀರಶೂನ್ಯವಾಗಿ ಮಾಡಲ್ಪಟ್ಟಿದೆ. ಮಹಾಬಾಹುವಾದ ಕರ್ಣನೊಬ್ಬನು, ಸರ್ವಲೋಕ ಮಹಾರಥನಾದ ನೀನೊಬ್ಬನು. ಈಗ ನೀವಿಬ್ಬರೇ ನನಗೆ ಪ್ರಿಯವನ್ನು ಹಿತವನ್ನು ಮಾಡುವ ವಿಷಯದಲ್ಲಿ ಬದ್ಧ ಕಂಕಣರಾಗಿರುವಿರಿ. ಶಲ್ಯ ಮಹಾರಾಜ, ಈಗ ಕರ್ಣನು ಅರ್ಜುನನೊಡನೆ ಯುದ್ಧ ಮಾಡಲು ಸಿದ್ಧನಾಗಿರುವನು. ಆ ಕರ್ಣನಲ್ಲಿ ಜಯೋತ್ಸಾಹವು ತುಂಬಿ ತುಳುಕುತ್ತಿರುವುದು. ಆ ಕರ್ಣನ ರಥದ ಕಡಿವಾಣಗಳನ್ನು ಹಿಡಿದು ಸರಿಯಾಗಿ ನಡೆಸುವವನು ಈ ಭೂಲೋಕದಲ್ಲಿ ಯಾವನೊಬ್ಬನೂ ಇಲ್ಲ. ಲೋಕನಾಥನೆನಿಸಿದ ಕೃಷ್ಣನು ಈ ಯುದ್ಧದಲ್ಲಿ ಪಾರ್ಥನ ರಥದ ಕುದುರೆಗಳ ಕಡಿವಾಣಗಳನ್ನು ಹಿಡಿದು ಯಾವ ರೀತಿಯಲ್ಲಿ ಉತ್ತಮ ಸಾರಥ್ಯವನ್ನು ಮಾಡುತ್ತಿರುವನು, ಹಾಗೆಯೇ ನೀನು ಕರ್ಣನ ರಥದಲ್ಲಿ ಕುಳಿತು ಆತನ ಕುದುರೆಗಳ ಕಡಿವಾಣಗಳನ್ನು ಹಿಡಿದು ನಡೆಸಬೇಕು. ಓ ರಾಜ, ಪಾರ್ಥನು ಆ ಕೃಷ್ಣನೊಡನೆ ಸೇರಿ ಅವನಿಂದ ರಕ್ಷಿತನಾಗಿ ಯಾವ ಯಾವ ಕೆಲಸಗಳನ್ನು ಮಾಡುವನೋ ಅವೆಲ್ಲವನ್ನು ನೀನೇ ಪ್ರತ್ಯಕ್ಷದಿಂದ ನೋಡುತ್ತಿರುವೆ. ಆ ಕೃಷ್ಣ ಸಹಾಯದಿಂದಲೇ ಯುದ್ಧದಲ್ಲಿ ಅರ್ಜುನನು ನಮ್ಮ ಕಡೆಯ ವೀರರನ್ನೆಲ್ಲ ಕೊಂದುಬಿಟ್ಟನು. ಕೃಷ್ಣ ಸಹಿತನಾದ ಆ ಅರ್ಜುನನ ಪರಾಕ್ರಮವು ಪ್ರಬಲವಾಗಿರುವುದು. ಆತನು ಒಂದೊಂದು ದಿನವೂ ಯುದ್ಧದಲ್ಲಿ ನಮ್ಮ ಸೈನ್ಯವನ್ನು ಧ್ವಂಸ ಮಾಡಿ ಓಡಿಸುತ್ತಲೇ ಇರುವಂತೆ ತೋರುವುದು. ಈಗ ಕರ್ಣನ ಮತ್ತು ನಿನ್ನ ಭಾಗವು ಉಳಿದಿರುವವು. ಆ ಭಾಗವನ್ನು ನೀನು ಕರ್ಣನೊಡಗೂಡಿ ಪೂರ್ತಿಗೊಳಿಸಿ ಬಿಡಬೇಕು. ಅರುಣನೊಡನೆ ಸೇರಿದ ಸೂರ್ಯನು ರಾತ್ರಿಯನ್ನು ಹೇಗೋ ಹಾಗೆ ಕರ್ಣನೊಡನೆ ಸೇರಿ ನೀನು ಪಾರ್ಥನನ್ನು ಸಂಹರಿಸು. ಉದಿಸಿ ಬಂದ ಇಬ್ಬರು ಸೂರ್ಯರಂತೆ ಬಾಲಸೂರ್ಯ ಸಮಾನವಾದ ಕಾಂತಿಯಿಂದ ಕೂಡಿದ ನಿಮ್ಮಿಬ್ಬರನ್ನು ಯುದ್ಧದಲ್ಲಿ ಮಹಾರಥರು ಕಂಡು ಭಯಪಟ್ಟು ಓಡಲಿ. ಸೂರ್ಯನನ್ನು ಅರುಣನನ್ನು ಕಂಡ ರಾತ್ರಿಯಂತೆ ಸೃಂಜಯರೊಡಗೂಡಿದ ಕುಂತಿ ಪುತ್ರರು ಅದೃಶ್ಯರಾಗಲಿ. ಕರ್ಣನು ರಥಿಕರಲ್ಲಿ ಶ್ರೇಷ್ಠನು, ಸಾರಥ್ಯ ಮಾಡುವವರಲ್ಲಿ ನೀನು ಶ್ರೇಷ್ಠನು. ಇದುವರೆಗೆ ನೀವಿಬ್ಬರೂ ಒಂದಾಗಿ ಸೇರಿದುದಿಲ್ಲ. ಈಗ ಬಿಟ್ಟರೆ ಮುಂದೆ ಸೇರುವ ಹಾಗೂ ಇಲ್ಲ. ವೃಷ್ಣಿಕುಲ ಜಾತನಾದ ಕೃಷ್ಣನು ಎಲ್ಲ ಕಾಲಗಳಲ್ಲಿಯೂ ಆ ಅರ್ಜುನನನ್ನು ಹೇಗೆ ರಕ್ಷಿಸುತ್ತಿರುವನೋ ಅದೇ ರೀತಿಯಾಗಿ ನೀನು ಸೂರ್ಯಕುಮಾರನಾದ ಕರ್ಣನನ್ನು ರಕ್ಷಿಸು. ನಿನ್ನನ್ನು ಸಾರಥಿಯಾಗಿ ಪಡೆದ ಆ ಕರ್ಣನು ಯುದ್ಧದಲ್ಲಿ ದೇವತೆಗಳ ಒಡಗೂಡಿದ ದೇವೇಂದ್ರನಿಗೂ ದುರ್ಜಯನೇ. ಹಾಗಿರುವಾಗ ಆತನನ್ನು ಪಾಂಡವರು ಜಯಿಸುವುದೆಂದರೇನು? ನೀನು ಈ ನನ್ನ ಮಾತಿನಲ್ಲಿ ಸಂದೇಹ ಪಡಬೇಕಾದುದಿಲ್ಲ ಎಂದನು. ಶಲ್ಯನು ಮಹಾಬಾಹುಬಲವುಳ್ಳವನು. ಕುಲದಲ್ಲಿಯೂ ಐಶ್ವರ್ಯದಲ್ಲಿಯೂ ಶಾಸ್ತ್ರಜ್ಞಾನದಲ್ಲಿಯೂ ಬಲದಲ್ಲಿಯೂ ತನಗೆ ಸಾಟಿಯಿಲ್ಲವೆಂದು ಹೆಮ್ಮೆಗೊಂಡಿದ್ದವನು. ಅಂತಹ ಶಲ್ಯನಿಗೆ ದುರ್ಯೋಧನನ ಮಾತುಗಳು ಕಿವಿಗೆ ಬಿದ್ದೊಡನೆ ಕೋಪಾವೇಶವು ಉಕ್ಕಿ ಬಂದಿತು. ತುಟಿಗಳನ್ನು ನಾಲಗೆಯಿಂದ ನೆಕ್ಕುತ್ತಾ ಹುಬ್ಬನ್ನು ಗಂಟಿಕ್ಕಿ ಅಡಿಗಡಿಗೆ ಕೈಗಳನ್ನು ಒದರಿದನು. ಅವನ ಕಣ್ಣು ಕೆಂಪೇರಿತು. ಕಣ್ಣಾಲಗಳನ್ನು ತೊಳಲಿಸುತ್ತಾ ಆಕ್ರೋಶದಿಂದ ಹೀಗೆಂದು ಹೇಳುವನು: ಓ ರಾಜೇಂದ್ರ, ಇಂತಹ ಕಾರ್ಯಕ್ಕೆ ನನ್ನನ್ನು ನೀನು ನೇಮಿಸಬಾರದು.
ಹೀನ ಕುಲದಲ್ಲಿ ಹುಟ್ಟಿದವನಿಗೆ ಉತ್ತಮ ಕುಲದಲ್ಲಿ ಹುಟ್ಟಿದವನನ್ನು ಸೇವೆ ಮಾಡೆಂದು ನಿಯಮಿಸುವುದು ನಿನಗೆ ಯೋಗ್ಯವೇ? ತನ್ನನ್ನು ಅನುವರ್ತಿಸುತ್ತಿರುವ ಅದರಲ್ಲಿಯೂ ಗೌರವಶಾಲಿಯಾದ ಮಿತ್ರನನ್ನು ಅತ್ಯಲ್ಪನಾದ ಮತ್ತು ಪಾಪಿಯಾದ ಬೇರೊಬ್ಬನ ವಶಕ್ಕೆ ಯಾವನು ಬಿಡುವನೋ ಆತನು ಹೀನರನ್ನು ಉತ್ತಮರನ್ನಾಗಿಯೂ ಉತ್ತಮರನ್ನು ಹೀನರನ್ನಾಗಿಯೂ ಮಾಡುವ ವಿಪರೀತ ಕರ್ಮಿಗಳ ಪಾಪಕ್ಕೆ ಗುರಿಯಾಗುವನು. ಚತುರ್ಮುಖ ಬ್ರಹ್ಮನು ಬ್ರಾಹ್ಮಣರನ್ನು ಮುಖದಲ್ಲಿ ಸೃಷ್ಟಿಸಿದನೆಂದು, ಕ್ಷತ್ರಿಯ ಜಾತಿಯು ಅವನ ತೋಳುಗಳಿಂದಲೂ ವೈಶ್ಯರು ಅವನ ತೊಡೆಗಳಿಂದಲೂ ಶೂದ್ರರು ಆತನ ಪಾದಗಳಿಂದಲೂ ಸೃಷ್ಟಿಸಲ್ಪಟ್ಟವರೆಂದು ಶ್ರುತಿಯು ಸಾರುವುದು. ಆ ನಾಲ್ಕು ವರ್ಣಗಳಲ್ಲಿ ಅನ್ಯೋನ್ಯ ಸಾಂಕರ್ಯದಿಂದ, ಎಂದರೆ ಅನುಲೋಮ ಪ್ರತಿಲೋಮ ಸಾಂಕರ್ಯಗಳಿಂದ ಉಂಟಾದ ಜಾತಿ ವಿಶೇಷಗಳು ಒಳಪಂಗಡಗಳೆನಿಸುವವು. ಈ ಚತುರ್ವರ್ಣಗಳಲ್ಲಿ ಕ್ಷತ್ರಿಯರಿಗೆ ಪ್ರಜೆಗಳನ್ನು ರಕ್ಷಿಸುವುದು, ಧನ ಸಂಗ್ರಹ ಮಾಡುವುದು ಮತ್ತು ದಾನ ಕೊಡುವುದು ಇವು ಮೂರು ವಿಹಿತ ಧರ್ಮಗಳು. ಯಾಗ ಮಾಡಿಸುವುದು, ಅಧ್ಯಯನ ಮಾಡಿಸುವುದು, ನಿರ್ದೋಷವಾದ ಪ್ರತಿಗ್ರಹಗಳನ್ನು ಸ್ವೀಕರಿಸುವುದು, ಲೋಕಾನುಗ್ರಹ ಇವುಗಳಿಗಾಗಿ ಬ್ರಾಹ್ಮಣರು ಸೃಜಿಸಲ್ಪಟ್ಟಿರುವರು. ಕೃಷಿ, ಗೋ ಸಂರಕ್ಷಣೆ, ಧರ್ಮವನ್ನು ಅನುಸರಿಸಿ ದಾನ ಮಾಡುವುದು ಇವೆಲ್ಲವೂ ವೈಶ್ಯರ ಧರ್ಮಗಳು. ಶೂದ್ರರು ಬ್ರಹ್ಮ, ಕ್ಷತ್ರಿಯ, ವೈಶ್ಯರೆಲ್ಲರಿಗೂ ಪರಿಚರ್ಯೆಗಾಗಿ ನಿಯಮಿಸಲ್ಪಟ್ಟಿರುವರು. ಅಂದರೆ ಕರ್ಣನಂತೆ ಕರ್ಣನು ಕೂಡ ಅದೇ ವರ್ಣಕ್ಕೆ ಸೇರಿದವನಾದುದರಿಂದ ಸೂತ ಜಾತಿಯಲ್ಲಿ ಹುಟ್ಟಿದವರು ಬ್ರಾಹ್ಮಣರಿಗೂ ನಮ್ಮಂತಹ ಕ್ಷತ್ರಿಯರಿಗೂ ಸೇವಕರಾಗಿ ಏರ್ಪಟ್ಟವರು. ಹಾಗಿಲ್ಲದೆ ಕ್ಷತ್ರಿಯನು ಸೂತನ ಆಜ್ಞಾನುವರ್ತಿಯಾಗುವುದೇ ಅಸಂಭವವು. ನಾನು ಮೂರ್ಧಾಭಿಷಿಕ್ತನಾದ ರಾಜನು, ರಾಜರ್ಷಿಗಳ ಕುಲದಲ್ಲಿ ಹುಟ್ಟಿದವನು, ಮಹಾರಥನೆಂದು ಪ್ರಸಿದ್ಧನಾದವನು, ವಂದಿಗಳಿಂದ ಸೇವಿಸಲ್ಪಡತಕ್ಕವನು, ಅವರಿಂದ ಸ್ತುತಿಸಲ್ಪಡತಕ್ಕವನು, ಶತ್ರುಗಳ ಸೈನ್ಯವನ್ನು ನಾಶ ಮಾಡುವವನು. ಮೇಲೆ ಹೇಳಿದ ಗುಣಗಳಿಂದ ಕೂಡಿದ ನಾನು ಯುದ್ಧದಲ್ಲಿ ಸೂತಪುತ್ರನಿಗೆ ಸಾರಥ್ಯವನ್ನು ಮಾಡಬೇಕೆ? ಎಂದಿಗೂ ಇದಕ್ಕೆ ನಾನು ಸಮ್ಮತಿಸಲಾರೆನು. ಓ ಗಾಂಧಾರಿ ಪುತ್ರ, ನೀನು ನಾಚಿಕೆಯಿಲ್ಲದೆ ನನಗೆ ಸಾರಥ್ಯ ಮಾಡುವಂತೆ ಹೇಳಿ ನನ್ನನ್ನು ಅವಮಾನಪಡಿಸುವೆಯಾ? ನಿಜವಾಗಿಯೂ ನೀನು ಭ್ರಾಂತನಾಗಿ ನನಗಿಂತಲೂ ಕರ್ಣನು ಮೇಲಾದವನೆಂದು ಆತನನ್ನು ಹೊಗಳುವಂತಿದೆ. ರಾಜ, ಯುದ್ಧದಲ್ಲಿ ರಾಧೇಯನು ನನಗೆ ಸಮಾನನು ಅಲ್ಲವೆಂದೇ ನನ್ನ ಭಾವವು. ನನಗೆ ಇನ್ನೂ ಬೇರೆ ಮಹತ್ತಾದ ಕಾರ್ಯವನ್ನು ನಿಯಮಿಸು. ಯಾವನಾದರೂ ಮಹಾವೀರನನ್ನು ಕೊಂದು ಬರುವಂತೆ ಹೇಳು. ಒಡನೆಯೇ ನಾನು ಅಂತಹವನನ್ನು ಕೊಂದು ಹಿಂತಿರುಗುವೆನು. ಅಥವಾ ನಾನು ಒಬ್ಬಂಟಿಗನಾಗಿಯೇ ನಿನ್ನ ಶತ್ರುಗಳೊಡನೆ ಯುದ್ಧ ಮಾಡಬೇಕಾದರೂ ಹೇಳು. ಯುದ್ಧದಲ್ಲಿ ಶತ್ರುಗಳನ್ನು ದಹಿಸಿ ಬರುವ ನನ್ನ ವೀರ್ಯವನ್ನಾದರೂ ನೋಡು. ಮಹಾರಾಜ, ನನ್ನಂತಹವನು ಮನಸ್ಸಿನಲ್ಲಿ ಪ್ರತಿಫಲೋದ್ದೇಶವನ್ನಿಟ್ಟುಕೊಂಡು ಪ್ರವರ್ತಿಸುವುದಿಲ್ಲ. ನನ್ನ ವಿಷಯದಲ್ಲಿ ನೀನು ಅಲ್ಲ ಸಲ್ಲದುದನ್ನೆಲ್ಲ ತಿಳಿಯಬೇಡ. ಹೀಗೆಲ್ಲ ನೀನು ನನ್ನಂತಹವನನ್ನು ಅವಮಾನಗೊಳಿಸಬಾರದು. ಭಯಂಕರವಾಗಿಯೂ ವಜ್ರದಂತೆ ದೃಢವಾಗಿಯೂ ಇರುವ ನನ್ನ ತೋಳುಗಳನ್ನು ನೋಡು. ಆಶ್ಚರ್ಯಕರವಾದ ನನ್ನ ಬಿಲ್ಲನ್ನು, ಸರ್ಪ ಸಮಾನವಾದ ನನ್ನ ಬಾಣಗಳನ್ನು, ವಾಯು ವೇಗವುಳ್ಳ ಒಳ್ಳೆ ಕುದುರೆಗಳನ್ನು ಕಟ್ಟಿದ ಆಶ್ಚರ್ಯಕರವಾದ ನನ್ನ ರಥವನ್ನು ನೋಡು.
ಇದು ಸುವರ್ಣದ ಕಟ್ಟುಗಳುಳ್ಳ ನನ್ನ ಗದಾಯುಧವನ್ನು ನೋಡು. ನಾನು ಕೋಪಿಸಿಕೊಂಡರೆ ಈ ಭೂಮಿಯನ್ನೇ ಭೇದಿಸಬಲ್ಲೆನು, ಪರ್ವತಗಳನ್ನು ಕದಲಿಸುವೆನು, ಸಮುದ್ರಗಳನ್ನು ಶೋಷಿಸಿ ಬಿಡುವೆನು, ಸೂರ್ಯನನ್ನಾದರೂ ಕೆಳಕ್ಕೆ ಕೆಡಹುವೆನು. ಇಂತಹ ಶತ್ರು ನಿಗ್ರಹ ಸಾಮರ್ಥ್ಯವುಳ್ಳ ನನ್ನನ್ನು ಅಧಿರಥನೆಂಬ ಸೂತನ ಮಗನಾದ ಆ ಕರ್ಣನಿಗೆ ಸಾರಥ್ಯವನ್ನು ಮಾಡಲು ನಿಯಮಿಸುವುದೆಂದರೇನು? ಆ ರಾಧೇಯನು ನನ್ನ ಕಲಾ ಮಾತ್ರಕ್ಕೂ ಸಮಾನನಾಗುವುದಿಲ್ಲ. ಆ ಕರ್ಣನನ್ನು ಸೇರಿಸಿಕೊಂಡು ಕೃಷ್ಣಾರ್ಜುನರು ಇನ್ನು ತ್ರೈಲೋಕ್ಯದ ಜನರು ಯುದ್ಧ ಸನ್ನದ್ಧರಾಗಿ ಬಂದರು ನಾನು ಅವರೆಲ್ಲರನ್ನೂ ಲಕ್ಷ್ಯ ಮಾಡಲಾರೆನು. ಕರ್ಣನಂತೆ ನಾನು ಹೀನ ಕುಲದಲ್ಲಿ ಹುಟ್ಟಿದವನಲ್ಲ. ನನ್ನ ವಿಷಯವು ನಿನಗೆ ತಿಳಿಯದುದಲ್ಲ. ಹೀಗಿರುವಾಗ ನೀನು ನನ್ನನ್ನು ಹೀಗೆ ಅವಮಾನಗೊಳಿಸಬಹುದೇ? ಈಗಲೇ ನನ್ನನ್ನು ಬಿಟ್ಟುಕೊಡು, ನಾನು ನನ್ನ ಪಟ್ಟಣಕ್ಕೆ ಹೊರಡುವೆನು. ಆ ಸೂತಪುತ್ರನಿಗೆ ಸಾರಥ್ಯವನ್ನು ಮಾಡಲು ನಾನು ಎಂದಿಗೂ ಒಪ್ಪತಕ್ಕವನಲ್ಲ. ಈ ಅವಮಾನಕ್ಕೆ ಗುರಿಯಾದ ಮೇಲೆ ಇನ್ನು ನಾನು ಇಲ್ಲಿ ನಿಂತು ಯುದ್ಧವನ್ನು ಮಾಡಲಾರೆನು. ನನ್ನನ್ನು ಕಳುಹಿಸಿಕೊಡು, ನಾನು ಹೊರಡುವೆನು ಎಂದನು. ಹೀಗೆಂದು ಹೇಳುತ್ತಾ ಶಲ್ಯನು ಕೋಪದೊಡನೆ ಆ ರಾಜ ಸಮೂಹದಿಂದ ಎದ್ದು ಹೊರಟನು. ಆಗ ನಿನ್ನ ಮಗನು ಸ್ನೇಹ ಗೌರವಗಳಿಂದ ಆ ಶಲ್ಯನನ್ನು ತಡೆದು ನಿಲ್ಲಿಸಿ ಸಾಮೋಪಾಯದಿಂದಲೂ ಸರ್ವಾರ್ಥ ಸಾಧಕವೂ ಮಧುರವೂ ಆದ ತನ್ನ ಈ ವಾಕ್ಯಗಳನ್ನಾಡುವನು. ಶಲ್ಯ ಮಹಾರಾಜ, ನೀನು ಹೇಳಿದುದೆಲ್ಲವೂ ನಿಜವೆಂಬುದರಲ್ಲಿ ಸಂದೇಹವಿಲ್ಲ. ಆದರೆ ನನ್ನ ಅಭಿಪ್ರಾಯ ಒಂದಿರುವುದು, ಅದನ್ನು ಲಾಲಿಸು. ನಿನಗಿಂತಲೂ ಕರ್ಣನು ಮೇಲೆಂಬುದು ನನ್ನ ಅಭಿಪ್ರಾಯವಲ್ಲ. ಕರ್ಣನೊಬ್ಬನಲ್ಲ, ಯಾವ ಅರಸರು ನಿನಗಿಂತಲೂ ಮೇಲಲ್ಲ. ಕೃಷ್ಣನಾದರೂ ನಿನ್ನನ್ನು ಯುದ್ಧದಲ್ಲಿ ಎದುರಿಸಲು ಶಕ್ತನಲ್ಲ. ಪುರುಷ ಶ್ರೇಷ್ಠರಾದ ನಿನ್ನ ಹಿರಿಯರು ಯಾವಾಗಲೂ ಸತ್ಯಸಂಧರಾದುದರಿಂದಲೇ ಅವರಿಗೆ ಋತಾಯನರೆಂದು ಪ್ರಸಿದ್ಧಿ. ಅವರ ಮಗನಾದ ನೀನು ಆರ್ತಾಯನಿಯೆಂದು ಕೀರ್ತಿಸಲ್ಪಡುವೆ. ನೀನು ಯುದ್ಧದಲ್ಲಿ ಶತ್ರುಗಳಿಗೆ ಹೃದಯ ಶಲ್ಯದಂತಿರುವುದರಿಂದಲೇ ನೀನು ಲೋಕದಲ್ಲಿ ಶಲ್ಯನೆಂದು ಪ್ರಸಿದ್ಧನಾಗಿರುವೆ. ಇದನ್ನೆಲ್ಲ ಹಿಂದೆ ನೀನೇ ತಿಳಿಸಿರುವೆ. ಓ ಧರ್ಮಜ್ಞ, ಹಿಂದೆ ನೀನು ನನಗೆ ವಾಗ್ದಾನ ಮಾಡಿಕೊಟ್ಟುದನ್ನು ನಡೆಸಬೇಡವೇ? ನಿನಗಿಂತಲೂ ರಾಧೇಯನೇನು ವೀರ್ಯವಂತನಲ್ಲ, ನಾನು ನಿನ್ನಂತೆ ವೀರ್ಯಶಾಲಿಯಲ್ಲ. ಆದರೂ ಈಗಿನ ಯುದ್ಧದಲ್ಲಿ ಕರ್ಣನ ರಥಾಶ್ವಗಳನ್ನು ನೀನು ನಡೆಸುವಂತೆ ನಿನ್ನನ್ನು ಬೇಡುವೆನು. ಗುಣಗಳಲ್ಲಿ ಧನಂಜಯನಿಗಿಂತಲೂ ಕರ್ಣನು ಮೇಲೆಂದು ನನಗೆ ತೋರಿದೆ. ಅದರಂತೆ ವಾಸುದೇವನಿಗಿಂತಲೂ ನೀನೇ ಶ್ರೇಷ್ಠನೆಂಬುದನ್ನು ಈ ಪ್ರಪಂಚವೆಲ್ಲವೂ ಬಲ್ಲದು. ಕರ್ಣನು ಅಸ್ತ್ರವಿದ್ಯೆಯಲ್ಲಿ ಅರ್ಜುನನಿಗಿಂತ ಮೇಲಾದವನು. ಅಶ್ವಹೃದಯ ಜ್ಞಾನದಲ್ಲಿಯೂ ಬಲದಲ್ಲಿಯೂ ನೀನು ಕೃಷ್ಣನಿಗಿಂತಲೂ ಉತ್ತಮನು. ವಾಸುದೇವನಿಗಿಂತಲೂ ಎರಡು ಪಾಲು ಹೆಚ್ಚಾಗಿ ನಿನಗೆ ಅಶ್ವಹೃದಯವು ತಿಳಿದಿರುವುದು ಎಂದನು. ಆಗ ಶಲ್ಯನು, ಓ ಗಾಂಧಾರಿ ಪುತ್ರ, ದೇವಕಿ ಪುತ್ರನಾದ ಕೃಷ್ಣನಿಗಿಂತಲೂ ನಾನು ಮೇಲಾದವನೆಂದು ನೀನು ಹೇಳುವುದರಿಂದ ನಾನು ನಿನ್ನಲ್ಲಿ ಪ್ರೀತನಾದೆನು. ನೀನು ಅಪೇಕ್ಷಿಸುವಂತೆಯೇ ಕರ್ಣನು ಅರ್ಜುನನೊಡನೆ ಯುದ್ಧ ಮಾಡುವಾಗ ಅವನಿಗೆ ನಾನು ಸಾರಥ್ಯ ಮಾಡಲು ಸಿದ್ಧನಾಗಿರುವೆನು. ಆದರೆ ಆ ಕರ್ಣನಿಗೆ ಸಾರಥ್ಯ ಮಾಡುವ ವಿಷಯದಲ್ಲಿ ನನ್ನದೊಂದು ನಿರ್ಣಯವುಂಟು. ಅವನಿಗೆ ಎದಿರಾಗಿ ನನ್ನ ಇಚ್ಛಾನುಸಾರವಾಗಿ ಮಾತನಾಡುವೆನು. ಅದಕ್ಕೆ ನೀನು ಸಮ್ಮತಿಸಬೇಕು ಎಂದನು. ಆಗ ನಿನ್ನ ಮಗನು ಹಾಗೆಯೇ ಆಗಲಿ ಎಂದು ಹೇಳಿ ಆ ಮದ್ರರಾಜನ ಅಭಿಪ್ರಾಯವನ್ನು ಕರ್ಣನಿಗೆ ತಿಳಿಸಿದನು. ಇದು 23ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.